ಅಭ್ಯಾಸಗಳಿಗೆ ಸಾಮಾನ್ಯ ಸೂಚನೆಗಳು. ಯೋಗಾಭ್ಯಾಸದ ಸಮಯ ಬೆಳಗಿನ ಜಾವದ ಅವಧಿ ಉತ್ತಮ. ಆದರೂ ಕೂಡ ದಿನದ ಯಾವುದೇ ವೇಳೆ ಯೋಗವನ್ನು ಅಭ್ಯಾಸ ಮಾಡಬಹುದು. ನಿಯಮ: ಬೆಳಗ್ಗೆ ಎದ್ದು ಉಷಾಪಾನ ಮಾಡಿ, ಅಂದರೆ ಸ್ವಲ್ಪ ಬಿಸಿ ಮಾಡಿದ ನೀರನ್ನು ಸೇವಿಸಿರಿ. ಮಲ ವಿಸರ್ಜನೆ ನಂತರವೇ ಯೋಗಾಭ್ಯಾಸವನ್ನು ಮಾಡಬೇಕು. ಅಭ್ಯಾಸದ ಮುಂಚೆ ಸ್ನಾನ ಮಾಡುವುದು ಉತ್ತಮ ಮತ್ತು ಅಭ್ಯಾಸ ಮಾಡಿದ ನಂತರ 30ರಿಂದ 40 ನಿಮಿಷದ ನಂತರವೇ ಸ್ನಾನವನ್ನು ಮಾಡಬೇಕು. ಅಭ್ಯಾಸ ಮಾಡುವ ಸ್ಥಳ ಶಾಂತವಾದ ಮತ್ತು ಸ್ವಚ್ಛವಾದ ವಾತಾವರಣದಲ್ಲಿ ಹಾಗೂ ಗಾಳಿ ಬೆಳಕು ಚೆನ್ನಾಗಿ ಬರುವ ಸ್ಥಳಗಳಲ್ಲಿ ಅಭ್ಯಾಸ ಮಾಡಬೇಕು. ಉಡುಪು: ಶರೀರದ ಚಟುವಟಿಕೆಗಾಗಿ ತೆಳುವಾದ ಮತ್ತು ಆರಾಮದಾಯಕವಾದ ಬಟ್ಟೆಗಳನ್ನು ಧರಿಸಬೇಕು. ಉಸಿರಾಟ: ಅಭ್ಯಾಸ ಮಾಡುವಾಗ ನಿಮ್ಮ ಉಸಿರಾಟದ ಮೇಲೆ ಸಂಪೂರ್ಣವಾದ ಗಮನ ಇರಲಿ. ಯೋಗಾಭ್ಯಾಸವನ್ನು ಮಾಡುವಾಗ ಸೂಚನೆಗೆ ಅನುಸಾರವಾಗಿ ಉಸಿರಾಟವನ್ನು ಮಾಡಿ. ಯೋಗಾಭ್ಯಾಸವನ್ನು ನಿಧಾನವಾಗಿ, ಚಿಂತೆ ಮುಕ್ತರಾಗಿ, ಶರೀರ ಮತ್ತು ಶ್ವಾಸದ ಜಾಗೃತ ಸ್ಥಿತಿಯಲ್ಲಿ ಮಾಡಬೇಕು. ಗಮನ: ಆಸನದ ಭಂಗಿಗಳನ್ನು ಪ್ರಜ್ಞಾಪೂರ್ವಕವಾಗಿ ಗಮನಿಸಬೇಕು. ಆಸನ ಮಾಡುವಾಗ ನಿಮ್ಮ ಶರೀರದ ಯಾವ ಭಾಗ ಹಿಗ್ಗಿರುತ್ತದೆಯೋ ಆ ಭಾಗದಲ್ಲಿ ಆಗುವ ಪ್ರಭಾವವನ್ನು ಗಮನಿಸಿ. ಶರೀರವನ್ನು ಬಿಗಿಯಾಗಿ ಇಡಬೇಡಿ. ಆಸನದ ಭಂಗಿಗಳನ್ನು 15ರಿಂದ 20 ಸೆಕೆಂಡ್ ಸ್ಥಿರವಾಗಿ ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸಿ. ವಿಶ್ರಾಂತಿ. ಯೋಗಾಭ್ಯಾಸವನ್ನು ಮಾಡುತ್ತಿರುವಾಗ ನಿಮಗೆ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ದಣಿವಾದಾಗ ಅಥವಾ ನೋವಾಗ್ತಾ ಇದ್ದರೆ ಆ ಸಂದರ್ಭದಲ್ಲಿ ನೀವು ತಕ್ಷಣವೇ ಶವಾಸನದ ಅಂತಿಮ ಸ್ಥಿತಿಯಲ್ಲಿ ವಿಶ್ರಮಿಸಬಹುದು. ಆಹಾರದ ಕ್ರಮ: ಆಹಾರವನ್ನು ಸೇವಿಸಿದ 4 ಗಂಟೆ ಕಾಲದವರೆಗೂ ಅಭ್ಯಾಸವನ್ನು ಮಾಡಬಾರದು. ಸಾಧ್ಯವಾದಷ್ಟು ಸಾತ್ವಿಕ ಆಹಾರಕ್ಕೆ ಮಹತ್ವ ಕೊಡಿ. ಸ್ವಾಭಾವಿಕವಾಗಿ ನೈಸರ್ಗಿಕವಾದ ಆಹಾರವಿರಲಿ. ಆಹಾರವು ಹಿತ ಮತ್ತು ಮಿತವಾಗಿರಲಿ. ಯೋಗಾಭ್ಯಾಸ ಮುಗಿದ ನಂತರ 30ರಿಂದ 40 ನಿಮಿಷದ ನಂತರವೇ ಆಹಾರವನ್ನು ಸೇವನೆ ಮಾಡಬೇಕು. ವಯೋಮಿತಿ: 5 ವರ್ಷದಿಂದ ಮೇಲ್ಪಟ್ಟ ಎಲ್ಲ ವಯೋಮಾನದವರು ಕೂಡ ಯೋಗಾಭ್ಯಾಸವನ್ನು ಮಾಡಬಹುದು. ವಿಶೇಷ ಸೂಚನೆ: ಯಾವುದೇ ರೀತಿಯಾದ ಗಂಭೀರವಾದ ರೋಗ ಇರುವಂಥವರು ಮತ್ತು ಶಸ್ತ್ರಚಿಕಿತ್ಸೆಯಿಂದ ಆಗಷ್ಟೇ ಚೇತರಿಸಿಕೊಳ್ಳುತ್ತಾ ಇರುವವರು ಮತ್ತು ಗರ್ಭಿಣಿ ಸ್ತ್ರೀಯರು ದಯವಿಟ್ಟು ಮೊದಲು ಯಾವುದೇ ವೈದ್ಯರನ್ನು ಮತ್ತು ಯೋಗ ಚಿಕಿತ್ಸಕರನ್ನು ಸಮಾಲೋಚಿಸಿದ ನಂತರವೇ ಯೋಗಾಭ್ಯಾಸಗಳನ್ನು ಪ್ರಾರಂಭಿಸಬೇಕು. ಇದನ್ನು ಹೊರತುಪಡಿಸಿ ಸಾಮಾನ್ಯವಾಗಿ ನಿಮಗೆ ಹುಷಾರಿಲ್ಲ ಅಂದರೆ, ಉದಾಹರಣೆಗೆ ಜ್ವರ ಬಂದಾಗ ಅಥವಾ ಅತಿಯಾಗಿ ಆಯಾಸವಾದಾಗ ಅಥವಾ ತಲೆ ಸುತ್ತಾ ಇದ್ದರೆ ಯೋಗಾಭ್ಯಾಸವನ್ನು ಮಾಡಬಾರ್ದು. ಹಾಗೂ ಮಾಡಬೇಕು ಅಂತ ಇದ್ದರೆ ಯೋಗ ವೈದ್ಯರ ಮಾರ್ಗದರ್ಶನದಲ್ಲಿಯೇ ಮಾಡುವುದು ಅತ್ಯಂತ ಉತ್ತಮ. ಹೆಣ್ಣು ಮಕ್ಕಳು ತಮ್ಮ ಋತುಚಕ್ರದಲ್ಲಿ ಯೋಗಾಭ್ಯಾಸವನ್ನು ಮಾಡಬಾರದು. ಆದರೆ ಪ್ರಾಣಾಯಾಮ ಮತ್ತು ಧ್ಯಾನವನ್ನು ಮಾಡಬಹುದು.
Yoga module for 16 to 25 years of age group. 16ರಿಂದ 25 ವರ್ಷದ ವಯಸ್ಸಿನವರಿಗೆ ಮಾನಸಿಕ ಆರೋಗ್ಯಕ್ಕಾಗಿ ಯೋಗ. ಪ್ರಾರ್ಥನೆ. ಮೊದಲಿಗೆ ಪ್ರಾರ್ಥನೆ ಮಾಡುವ ಮೂಲಕ ಯೋಗಾಭ್ಯಾಸವನ್ನ ಪ್ರಾರಂಭಿಸೋಣ.
योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि।
ಪ್ರಾರ್ಥನೆಯ ನಂತರ ಕೈಯನ್ನ ಉಜ್ಜಿ ಕಣ್ಣುಗಳ ಮೇಲೆ ಇಡಿ. ನಿಧಾನವಾಗಿ ಕಣ್ಣುಗಳನ್ನ ತೆರೆಯಿರಿ. ಶಿಥಿಲೀಕರಣ ವ್ಯಾಯಾಮ ಅಥವಾ ಜಾಗಿಂಗ್ ಅಭ್ಯಾಸಗಳು. ಜಾಗಿಂಗ್ ವೇಗವನ್ನ ಕ್ರಮೇಣ ಹೆಚ್ಚಿಸಿ ಜಾಗಿಂಗ್ನ ಎಲ್ಲ 4 ಹಂತಗಳನ್ನ ಪೂರ್ಣಗೊಳಿಸುವವರೆಗೆ ಅಭ್ಯಾಸದ ಯಾವುದೇ ಹಂತದಲ್ಲಿ ನಿಲ್ಲದಿರಲು ಪ್ರಯತ್ನಿಸಿ. ಅಭ್ಯಾಸದ ಉದ್ದಕ್ಕೂ ಮುಷ್ಟಿಯನ್ನ ಎದೆಯ ಮುಂದೆ ಇಟ್ಟುಕೊಳ್ಳಿ. ಹಂತ 1, ನಿಧಾನವಾದ ಜಾಗಿಂಗ್. ನಿಮ್ಮ ಕೈಗಳ ಮುಷ್ಟಿಯನ್ನು ಸಡಿಲಗೊಳಿಸಿ ಮುಷ್ಟಿಯನ್ನ ಎದೆಯ ಮುಂದೆ ಇಟ್ಟುಕೊಳ್ಳಿ. ನಿಮ್ಮ ಕಾಲ್ಬೆರಳುಗಳ ಮೇಲೆ ನಿಧಾನವಾಗಿ ಜಾಗಿಂಗ್ ಅಂದ್ರೆ ಓಟವನ್ನ ಪ್ರಾರಂಭಿಸಿ. ಸುಮಾರು 10ರಿಂದ 20 ಬಾರಿ ಜಾಗಿಂಗ್ ಮಾಡಿ ಕ್ರಮೇಣ ಇದನ್ನ ಹೆಚ್ಚಿಸುತ್ತಾ ಹೋಗಿ. ಹಂತ 2, ಫಾರ್ವರ್ಡ್ ಜಾಗಿಂಗ್. ಸ್ವಲ್ಪ ಹಿಂದಕ್ಕೆ ವಾಲಿ. ಈಗ ನೀವು ವೇಗವನ್ನ ಹೆಚ್ಚಿಸಿರಿ. ಮೊಣಕಾಲುಗಳನ್ನು ಎದೆಯ ಮಟ್ಟಕ್ಕೆ ಮೇಲೆ ಎತ್ತಿ. ನಿಮ್ಮ ಗರಿಷ್ಠ ವೇಗದಲ್ಲಿ 10ರಿಂದ 20 ಬಾರಿ ಪುನರಾವರ್ತಿಸಿ. ಹಂತ 3, ಬ್ಯಾಕ್ವರ್ಡ್ ಜಾಗಿಂಗ್. ಸ್ವಲ್ಪ ಮುಂದಕ್ಕೆ ವಾಲಿ ಮತ್ತು ಕ್ರಮೇಣ ಜಾಗಿಂಗ್ ವೇಗವನ್ನ ಹೆಚ್ಚಿಸಿ. ಹಿಮ್ಮಡಿಯಿಂದ ಪೃಷ್ಠದ ಮೇಲೆ ಹೊಡೆಯಲು ಪ್ರಾರಂಭಿಸಿ. ನಿಮ್ಮ ಗರಿಷ್ಠ ವೇಗದಲ್ಲಿ ಇದನ್ನು 10ರಿಂದ 20 ಬಾರಿ ಪುನರಾವರ್ತಿಸಿ. ನಂತರ ಕ್ರಮೇಣ ವೇಗವನ್ನು ನಿಧಾನಗೊಳಿಸಿ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಹಂತ 4, ಸೈಡ್ ಜಾಗಿಂಗ್. ಹೀಲ್ಸ್ ಸೈಡ್ ವೇಗಳನ್ನು ತೆಗೆದುಕೊಳ್ಳುವ ವೇಗವನ್ನು ಕ್ರಮೇಣ ಹೆಚ್ಚಿಸಿ. ವೇಗ ಹೆಚ್ಚಾಗದಂತೆ ಹಿಮ್ಮಡಿಗಳನ್ನು ಮೊಣಕೈಗಳಿಗೆ ಸಾಧ್ಯವಾದಷ್ಟು ಹತ್ತಿರಕ್ಕೆ ತನ್ನಿ. ನಿಮ್ಮ ಗರಿಷ್ಠ ವೇಗದಲ್ಲಿ ಈ ಚಲನೆಯನ್ನ 10ರಿಂದ 20 ಬಾರಿ ಪುನರಾವರ್ತಿಸಿ. ನಂತರ ಕ್ರಮೇಣ ವೇಗವನ್ನು ನಿಧಾನಗೊಳಿಸಿ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಇದಾದ ನಂತರ ವಿಶ್ರಮಿಸಲು ಮುಖಧೌತಿ ಉಸಿರಾಟ ಪ್ರಕ್ರಿಯೆಯನ್ನು ನೀವು ಮಾಡಬಹುದು. ಎರಡೂ ಕಾಲಿನ ಮಧ್ಯೆ ಸ್ವಲ್ಪ ಅಂತರವಿರಲಿ. ಮುಂದಕ್ಕೆ ಬಾಗಿರಿ ಮತ್ತು ಅಂಗೈಗಳನ್ನು ಆಯಾ ತೊಡೆಗಳ ಮೇಲೆ ಇರಿಸಿ ತೋಳುಗಳನ್ನ ನೇರವಾಗಿ ಇರಿಸಿಕೊಳ್ಳಿ. ಮೂಗಿನ ಮೂಲಕ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಬಾಯಿಯ ಮೂಲಕ ಬಲವಂತವಾಗಿ ಉಸಿರನ್ನ ಹೊರಗೆ ಹಾಕಿ. ಈ ರೀತಿ ಉಸಿರಾಟದ ಪ್ರಕ್ರಿಯೆಯನ್ನ 4ರಿಂದ 5 ಸಾರಿ ಪುನರಾವರ್ತಿಸಿರಿ. ನಂತರ ತಾಡಾಸನದಲ್ಲಿ ನಿಂತು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಿರಿ. ಸೂರ್ಯ ನಮಸ್ಕಾರದಲ್ಲಿ ಮೊದಲನೆಯದು ಪ್ರಣಾಮ ಆಸನ. ನಿಮ್ಮ ಪಾದಗಳನ್ನ ಒಟ್ಟಿಗೆ ಸೇರಿಸಿ ನೇರವಾಗಿ ನಿಂತುಕೊಳ್ಳಿ. ನಿಮ್ಮ ಅಂಗೈಗಳನ್ನು ನಿಮ್ಮ ಎದೆಯ ಮುಂದೆ ನಮಸ್ಕಾರ ಮುದ್ರೆಯಲ್ಲಿ ಹಿಡಿದುಕೊಳ್ಳಿ. ಸಾಮಾನ್ಯ ಉಸಿರಾಟದೊಂದಿಗೆ ಸ್ಥಿರವಾಗಿ ನಿಲ್ಲಿ. ಎರಡನೆಯ ಆಸನ ಹಸ್ತ ಉತ್ತಾನಾಸನ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಎರಡೂ ಕೈಗಳನ್ನ ಮೇಲಕ್ಕೆ ಎತ್ತಿ ಹಿಂದಕ್ಕೆ ಬಾಗಿ. ಅಂಗೈಗಳನ್ನ ಒಟ್ಟಿಗೆ ಸೇರಿಸಿ ಅಥವಾ ಅವುಗಳನ್ನ ಭುಜದ ಅಗಲದಲ್ಲಿ ಇರಿಸಿಕೊಳ್ಳಿ. ಮೂರನೇ ಆಸನ ಪಾದಹಸ್ತ ಆಸನ. ಉಸಿರನ್ನು ಬಿಡುತ್ತಾ ಮುಂದಕ್ಕೆ ಬಾಗಿ. ನಿಮ್ಮ ಅಂಗೈ ಅಥವಾ ಬೆರಳ ತುದಿಗಳನ್ನ ನಿಮ್ಮ ಪಾದದ ಪಕ್ಕದಲ್ಲಿ ಇರಿಸಿ. ನಾಲ್ಕನೇ ಆಸನ ಏಕಪಾದ ಪ್ರಸರಣಾಸನ ಅಥವಾ ಅಶ್ವ ಸಂಚಾಲನ ಆಸನ. ಉಸಿರನ್ನ ತೆಗೆದುಕೊಳ್ಳುತ್ತಾ ಕ್ರಮೇಣ ಎರಡೂ ಹಸ್ತಗಳನ್ನು ನೆಲಕ್ಕೆ ತಾಗಿಸಿ ಎಡಗಾಲನ್ನು ಎರಡೂ ಕೈಗಳ ಮಧ್ಯದಲ್ಲಿ ಇಟ್ಟು ಬಲಗಾಲನ್ನ ಹಿಂದಕ್ಕೆ ಚಾಚಬೇಕು. ಹಾಗೆಯೇ ಮುಖವನ್ನ ಮೇಲಕ್ಕೆ ಎತ್ತಿ ಸಾಧ್ಯವಾದಷ್ಟು ಮೇಲೆ ನೋಡಲು ಪ್ರಯತ್ನಿಸಬೇಕು. ಈ ಸಂದರ್ಭದಲ್ಲಿ ಬಲಗಾಲಿನ ಮೊಣಕಾಲನ್ನ ನೆಲಕ್ಕೆ ತಾಗಿಸಬೇಕು. ಇದನ್ನ ನಾವು ಏಕಪಾದ ಪ್ರಸರಣಾಸನ ಅಂತ ಹೇಳ್ತೀವಿ. ಐದನೆಯದು ಚದುರಂಗ ದಂಡಾಸನ ಅಥವಾ ದ್ವಿಪಾದ ಪ್ರಸರಣಾಸನ. ಎಡಗಾಲನ್ನ ಬಲಗಾಲಿಗೆ ಸರಿಸಮನಾಗಿ ಜೋಡಿಸಿ. ಕಾಲುಗಳು ಸಂಪೂರ್ಣವಾಗಿ ನೆಲಕ್ಕೆ ತಾಗದಂತೆ ನಿಯಂತ್ರಿಸಿಕೊಳ್ಳುತ್ತಾ ಇರಬೇಕು. ಇಡೀ ದೇಹವನ್ನ ನಿಮ್ಮ ಎರಡೂ ಕೈಗಳ ಮೇಲೆ ಮತ್ತು ಕಾಲಿನ ಬೆರಳುಗಳ ಮೇಲೆ ನಿಯಂತ್ರಿಸಿಕೊಳ್ಳುತ್ತಿರಬೇಕು. ನಿಮ್ಮ ದೃಷ್ಟಿ ಕೂಡ ನೇರವಾಗಿ ಮುಂದೆ ಇರಬೇಕು. ಆರನೆಯದು ಅಷ್ಟಾಂಗ ನಮಸ್ಕಾರ. ಉಸಿರನ್ನು ಹೊರಹಾಕಿ ಮತ್ತು ನಿಮ್ಮ ದೇಹವನ್ನು ನೆಲಕ್ಕೆ ಇಳಿಸಿ ನಿಮ್ಮ ಮೊಣಕೈಗಳನ್ನು ನಿಮ್ಮ ಬದಿಗಳಿಗೆ ಹತ್ತಿರವಾಗಿ ಇರಿಸಿಕೊಂಡು ಎದೆ ಮತ್ತು ಗಲ್ಲವನ್ನು ನೆಲಕ್ಕೆ ಸ್ಪರ್ಶಿಸಬೇಕು. ಇದರಲ್ಲಿ ಸೊಂಟವನ್ನ ಸ್ವಲ್ಪ ಮೇಲಕ್ಕೆ ಎತ್ತಬೇಕು. ಹಾಗೆ ಪಾದಗಳು, ಮಂಡಿ, ಎದೆ, ಗಲ್ಲ ಮತ್ತು ಕೈಗಳು ಮ್ಯಾಟ್ಗೆ ತಾಗಿರಬೇಕು. ಏಳನೇದು ಭುಜಂಗಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎದೆಯನ್ನು ನೆಲದಿಂದ ಮೇಲಕ್ಕೆ ಎತ್ತಿ ನಿಮ್ಮ ಮೊಣಕೈಗಳನ್ನು ಸ್ವಲ್ಪ ಬಾಗಿಸಿ ಮತ್ತು ನಿಮ್ಮ ಭುಜಗಳನ್ನ ನಿಮ್ಮ ಕಿವಿಗಳಿಂದ ದೂರವಾಗಿಡಿ. ನಿಮ್ಮ ಸೊಂಟ ಮತ್ತು ಕಾಲುಗಳು ನೆಲದ ಮೇಲೆ ಇರುತ್ತವೆ. ನಿಮ್ಮ ಎದೆಯನ್ನು ಮೇಲಕ್ಕೆತ್ತಿ ಆಳವಾಗಿ ನೀವು ಉಸಿರಾಡ್ತಾ ಇರಬೇಕು. ಎಂಟನೆಯದು ಅಧೋಮುಖ ಶ್ವಾನಾಸನ. ಭುಜಂಗಾಸನದಿಂದ ಉಸಿರನ್ನು ಬಿಡುತ್ತಾ ಸೊಂಟವನ್ನ ಮೇಲಕ್ಕೆತ್ತಿ ಅಧೋಮುಖ ಶ್ವಾನಾಸನಕ್ಕೆ ಮರಳಬೇಕು. ನಿಮ್ಮ ಕೈಗಳನ್ನು ನೆಲದ ಮೇಲೆ ದೃಢವಾಗಿ ಒತ್ತಿರಿ ಮತ್ತು ನಿಮ್ಮ ಹಿಮ್ಮಡಿಗಳನ್ನ ಕೆಳಕ್ಕೆ ಇರಿಸಿಕೊಂಡು ನಿಮ್ಮ ಕಾಲುಗಳನ್ನ ನೇರಗೊಳಿಸಲು ಪ್ರಯತ್ನಿಸಿ. ನಿಮ್ಮ ದೃಷ್ಟಿಯು ನಿಮ್ಮ ಹೊಕ್ಕುಳ ಮೇಲೆ ಇರಲಿ. ಒಂಬತ್ತನೆಯದು ಏಕಪಾದ ಪ್ರಸರಣಾಸನ ಅಥವಾ ಅಶ್ವ ಸಂಚಾಲನ ಆಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಪಾದವನ್ನು ನಿಮ್ಮ ಕೈಗಳ ನಡುವೆ ಮುಂದಕ್ಕೆ ಇರಿಸಿ. ಎಡಗಾಲನ್ನ ಹಿಂದಕ್ಕೆ ಚಾಚಬೇಕು. ನಿಮ್ಮ ಎದೆಯನ್ನ ಮೇಲಕ್ಕೆತ್ತಿ ನೀವು ಮುಂದಕ್ಕೆ ನೋಡಬೇಕು. ಈ ಸಂದರ್ಭದಲ್ಲಿ ಎಡಗಾಲಿನ ಮೊಣಕಾಲನ್ನು ನೆಲಕ್ಕೆ ತಾಗಿಸಬೇಕು. ಅಂಗಾಲನ್ನು ಬೆರಳಿನ ಆಸರೆಯಲ್ಲಿ ಇರಿಸಬೇಕು. ಹತ್ತನೆಯದು ಪಾದಹಸ್ತಾಸನ. ಉಸಿರನ್ನು ಬಿಡುತ್ತಾ ಮುಂದಕ್ಕೆ ಬಾಗಿ. ಈಗ ನಿಮ್ಮ ಅಂಗೈ ಅಥವಾ ಬೆರಳ ತುದಿಗಳನ್ನು ನಿಮ್ಮ ಪಾದಗಳ ಪಕ್ಕದಲ್ಲಿ ಇರಿಸಿ. 11ನೆಯದು ಹಸ್ತ ಉತ್ತಾನಾಸನ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಎರಡೂ ಕೈಗಳನ್ನ ಮೇಲಕ್ಕೆ ಎತ್ತಿ ಹಿಂದಕ್ಕೆ ಬಾಗಿ. ಅಂಗೈಗಳನ್ನು ಒಟ್ಟಿಗೆ ಸೇರಿಸಿ ಅಥವಾ ಅವುಗಳನ್ನು ಭುಜದ ಅಗಲದಲ್ಲಿ ಇರಿಸಿ. 12ನೆಯದು ಪ್ರಣಾಮ ಆಸನ. ನಿಮ್ಮ ಪಾದಗಳನ್ನ ಒಟ್ಟಿಗೆ ಸೇರಿಸಿ ನೇರವಾಗಿ ನಿಂತ್ಕೊಳ್ಳಿ. ನಿಮ್ಮ ಅಂಗೈಗಳನ್ನು ನಿಮ್ಮ ಎದೆಯ ಮುಂದೆ ನಮಸ್ಕಾರ ಮುದ್ರೆಯಲ್ಲಿಡಿ. ಸಾಮಾನ್ಯ ಉಸಿರಾಟದೊಂದಿಗೆ ಸ್ಥಿರವಾಗಿ ನಿಲ್ಲಿ.
ಸೂರ್ಯ ನಮಸ್ಕಾರವನ್ನು 5ರಿಂದ 6 ಸಾರಿ ಪುನರಾವರ್ತಿಸಿ. ಇದಾದ ನಂತರ ವಿಶ್ರಮಿಸಲು ಮುಖಧೌತಿ ಉಸಿರಾಟ ಪ್ರಕ್ರಿಯೆಯನ್ನು ನೀವು ಮಾಡಬಹುದು. ಎರಡೂ ಕಾಲಿನ ಮಧ್ಯೆ ಸ್ವಲ್ಪ ಅಂತರವಿರಲಿ. ಮುಂದಕ್ಕೆ ಬಾಗಿರಿ ಮತ್ತು ಅಂಗೈಗಳನ್ನು ಆಯಾ ತೊಡೆಗಳ ಮೇಲೆ ಇರಿಸಿ ತೋಳುಗಳನ್ನ ನೇರವಾಗಿ ಇರಿಸಿಕೊಳ್ಳಿ. ಮೂಗಿನ ಮೂಲಕ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಬಾಯಿಯ ಮೂಲಕ ಬಲವಂತವಾಗಿ ಉಸಿರನ್ನ ಹೊರಗೆ ಹಾಕಿ. ಈ ರೀತಿ ಉಸಿರಾಟದ ಪ್ರಕ್ರಿಯೆಯನ್ನ 4ರಿಂದ 5 ಸಾರಿ ಪುನರಾವರ್ತಿಸಿರಿ. ನಂತರ ತಾಡಾಸನದಲ್ಲಿ ನಿಂತು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಿರಿ. ವೃಕ್ಷಾಸನ. ನೇರವಾಗಿ ನಿಂತುಕೊಳ್ಳಿ. ಬಲಪಾದವನ್ನು ಎಡಗಾಲಿನ ತೊಡೆಯ ಮೇಲೆ ಇಡಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಹಿಗ್ಗಿಸಿ ನಮಸ್ಕಾರ ಮುದ್ರೆಯಲ್ಲಿ ಇಡಿ. ಯಾವುದೇ ಒಂದು ಬಿಂದುವಿನ ಮೇಲೆ ದೃಷ್ಟಿಯನ್ನು ಕೇಂದ್ರೀಕರಿಸಿ. ಸಹಜ ಉಸಿರಾಟದೊಂದಿಗೆ 20 ಸೆಕೆಂಡ್ ಸ್ಥಿರವಾಗಿ ಇರಲು ಪ್ರಯತ್ನಿಸಿ. ಉಸಿರನ್ನು ಬಿಡುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಇದನ್ನು ಎಡಗಾಲಿನಿಂದಲೂ ಕೂಡ ಪುನರಾವರ್ತಿಸಿ. ತ್ರಿಕೋನಾಸನ. ನೇರವಾಗಿ ನಿಂತುಕೊಳ್ಳಿ. 3ರಿಂದ 4 ಅಡಿಗಳಷ್ಟು ನಿಮ್ಮ ಕಾಲಿನ ಮಧ್ಯೆ ಅಂತರವಿರಲಿ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಭುಜದ ಮಟ್ಟಕ್ಕೆ ಮೇಲಕ್ಕೆ ಎತ್ತಿ. ಬಲಪಾದವನ್ನು 90 ಡಿಗ್ರಿ ಬಲಕ್ಕೆ ಇರಿಸಿ. ಉಸಿರನ್ನು ಬಿಡುತ್ತಾ ಬಲಭಾಗದ ಕಡೆ ಸೊಂಟದಿಂದ ಕೆಳಗೆ ಬಗ್ಗಿಸಿ. ಬಲಗೈಯನ್ನು ನಿಮ್ಮ ಎಡಪಾದದ ಮೇಲೆ ಇರಿಸಿ. ಎಡಗೈಯನ್ನು ಮೇಲಕ್ಕೆ ನೇರವಾಗಿ ಹಿಗ್ಗಿಸಿರಿ. ತಲೆಯನ್ನು ಮೇಲೆ ತಿರುಗಿಸಿ ಎಡಗೈ ಮಧ್ಯದ ಬೆರಳಿನ ತುದಿಯನ್ನು ನೋಡಿ. ಮೊಣಕಾಲುಗಳನ್ನು ಮಡಚಬಾರದು ಹಾಗೂ ಅವು ನೇರವಾಗಿ ಇರಬೇಕು. ಸಾಮಾನ್ಯ ಉಸಿರಾಟದೊಂದಿಗೆ 10ರಿಂದ 15 ಸೆಕೆಂಡ್ ವರೆಗೆ ಸ್ಥಿರವಾಗಿ ನಿಲ್ಲಲು ಪ್ರಯತ್ನಿಸಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಈ ಆಸನವನ್ನು ಎಡಭಾಗದಿಂದಲೂ ಪುನರಾವರ್ತಿಸಿ. ಉಷ್ಟ್ರಾಸನ. ಮೊದಲು ವಜ್ರಾಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಂತರ ಮೊಣಕಾಲಿನ ಮೇಲೆ ನಿಂತುಕೊಳ್ಳಿ. ಮೊಣಕಾಲಿನ ಮಧ್ಯೆ ಸ್ವಲ್ಪ ಅಂತರವಿರಲಿ. ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿರಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಬಲಗೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಿ ಬಲ ಹಿಮ್ಮಡಿಯ ಮೇಲೆ ಇಡಿ. ಅದೇ ರೀತಿಯಾಗಿ ಎಡಗೈಯನ್ನು ಹಿಂದೆ ತೆಗೆದುಕೊಂಡು ಹೋಗಿ ಎಡ ಹಿಮ್ಮಡಿಯ ಮೇಲೆ ಇಡಿ. ಸಾಧ್ಯವಾದಷ್ಟು ಕತ್ತನ್ನು ಹಿಂದಕ್ಕೆ ಬಾಗಿಸಿರಿ ಹಾಗೂ ಸೊಂಟ ಮತ್ತು ಎದೆ ಭಾಗವನ್ನು ಮುಂದಕ್ಕೆ ತಳ್ಳಿರಿ. ಸಹಜ ಉಸಿರಾಟದೊಂದಿಗೆ 10ರಿಂದ 15 ಸೆಕೆಂಡ್ ಸ್ಥಿರವಾಗಿ ನಿಲ್ಲಲು ಪ್ರಯತ್ನಿಸಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಅರ್ಧ ಮತ್ಸ್ಯೇಂದ್ರಿಯಾಸನ. ಮೊದಲು ದಂಡಾಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಎಡಗಾಲನ್ನು ಮಡಚಿಕೊಳ್ಳಿ. ಹಿಮ್ಮಡಿಯನ್ನು ಬಲಪೃಷ್ಠದ ಕೆಳಗೆ ಇರಿಸಿ. ಬಲಗಾಲನ್ನು ಎಡ ಮೊಣಕಾಲಿನ ಪಕ್ಕದಲ್ಲಿ ಇರಿಸಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿರಿ. ಉಸಿರನ್ನು ಬಿಡುತ್ತಾ ಎಡಗೈಯಿಂದ ಎಡ ಮೊಣಕಾಲನ್ನು ಹಿಡಿದುಕೊಳ್ಳಿ. ಬಲಗೈಯನ್ನು ನಿಮ್ಮ ಬೆನ್ನಿನ ಹಿಂದೆ ತೆಗೆದುಕೊಂಡು ಹೋಗಿ ಬಲಪೃಷ್ಠದ ಪಕ್ಕದಲ್ಲಿ ಇರಿಸಿ. ತಲೆಯನ್ನು ಹಿಂದಕ್ಕೆ ತಿರುಗಿಸಿ ನೋಡಿ. ನಿಮ್ಮ ಭುಜಗಳು ನೇರವಾಗಿರಲಿ. ಸಹಜ ಉಸಿರಾಟದೊಂದಿಗೆ 10ರಿಂದ 15 ಸೆಕೆಂಡ್ ಸ್ಥಿರವಾಗಿ ಇರಲು ಪ್ರಯತ್ನಿಸಿ. ಉಸಿರನ್ನು ಬಿಡುತ್ತಾ ಮತ್ತೆ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಇದನ್ನು ಎಡಭಾಗದಿಂದಲೂ ಪುನರಾವರ್ತಿಸಿ. ಧನುರಾಸನ. ಉದರದ ಮೇಲೆ ನೇರವಾಗಿ ಮಲಗಿಕೊಳ್ಳಿ. ಎರಡೂ ಕಾಲಿನ ಮಧ್ಯ ಸ್ವಲ್ಪ ಅಂತರವಿರಲಿ. ನಂತರ ಎರಡೂ ಕಾಲುಗಳನ್ನು ಮಡಚಿಕೊಳ್ಳಿ. ಎರಡೂ ಕೈಗಳಿಂದ ಪಾದವನ್ನು ಹಿಡಿದುಕೊಳ್ಳಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಸಾಧ್ಯವಾದಷ್ಟು ಎರಡೂ ಕಾಲುಗಳನ್ನು ಮತ್ತು ಎದೆಯ ಭಾಗವನ್ನು ಮೇಲಕ್ಕೆ ಎತ್ತಿ. ಸಹಜ ಉಸಿರಾಟದೊಂದಿಗೆ 10ರಿಂದ 15 ಸೆಕೆಂಡ್ ವರೆಗೆ ಸ್ಥಿರವಾಗಿ ಇರಲು ಪ್ರಯತ್ನಿಸಿ. ಉಸಿರನ್ನು ಬಿಡುತ್ತಾ ಮತ್ತೆ ವಿಶ್ರಾಂತಿ ಸ್ಥಿತಿಗೆ ಬನ್ನಿ.
ಮುಂದಿನ ಆಸನ ಸೇತುಬಂಧಾಸನ. ಮೊದಲಿಗೆ ಬೆನ್ನಿನ ಮೇಲೆ ನೇರವಾಗಿ ಮಲಗಿಕೊಳ್ಳಿ. ನಿಮ್ಮ ಪಾದಗಳಿಗೆ ಮತ್ತು ಸೊಂಟಕ್ಕೆ ಸ್ವಲ್ಪ ಅಂತರ ಇರುವಂತೆ ಮಂಡಿಯನ್ನ ಮಡಚಿಕೊಳ್ಳಿ. ಉಸಿರನ್ನ ತೆಗೆದುಕೊಳ್ಳುತ್ತಾ ಬೆನ್ನು ಮತ್ತು ಸೊಂಟವನ್ನ ಮೇಲಕ್ಕೆ ಎತ್ತಿ ಸಹಜ ಉಸಿರಾಟದೊಂದಿಗೆ 10ರಿಂದ 15 ಸೆಕೆಂಡ್ ಸ್ಥಿರವಾಗಿ ಇರಲು ಪ್ರಯತ್ನಿಸಿ. ನಿಧಾನವಾಗಿ ಉಸಿರನ್ನು ಬಿಡುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಸರ್ವಾಂಗಾಸನ. ಬೆನ್ನಿನ ಮೇಲೆ ನೇರವಾಗಿ ಮಲಗಿಕೊಳ್ಳಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನು ಮೇಲಕ್ಕೆ ಎತ್ತುತ್ತಾ ಹೋಗಿ. ಎರಡೂ ಕೈಗಳಿಂದ ಸೊಂಟಕ್ಕೆ ಆಧಾರ ನೀಡಿ ಭುಜದವರೆಗೆ ನಿಮ್ಮ ದೇಹವನ್ನು ಮೇಲೆ ಎತ್ತಿರಿ. ಭುಜದಿಂದ ಕಾಲಿನವರೆಗೆ ಒಂದೇ ಸರಳ ರೇಖೆಯಲ್ಲಿ ನಿಮ್ಮ ದೇಹವನ್ನು ಭೂಮಿಗೆ ಲಂಬವಾಗಿ ನಿಲ್ಲಿಸಿರಿ. ಸಹಜ ಉಸಿರಾಟದೊಂದಿಗೆ 10ರಿಂದ 20 ಸೆಕೆಂಡ್ ಸ್ಥಿರವಾಗಿ ನಿಲ್ಲಲು ಪ್ರಯತ್ನಿಸಿ. ಉಸಿರನ್ನು ಬಿಡುತ್ತಾ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ವಿಭಾಗೀಯ ಪ್ರಾಣಾಯಾಮ. ವಿಭಾಗೀಯ ಪ್ರಾಣಾಯಾಮ ಚಿನ್, ಚಿನ್ಮಯ ಮತ್ತು ಆದಿಮುದ್ರಾ ಮೂರು ಪ್ರಕಾರದ ಮುದ್ರೆಯನ್ನು ಧರಿಸಿ ಉಸಿರಾಟದ ಪ್ರಕ್ರಿಯೆಯನ್ನ ಮಾಡಬೇಕಾಗುತ್ತದೆ. ಮೊದಲು ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಎರಡೂ ಕೈಗಳಿಂದ ಚಿನ್ ಮುದ್ರಾ ಧರಿಸಿ ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಗಮನ ಶ್ವಾಸಕೋಶದ ಕೆಳಗಿನ ಭಾಗದ ಮೇಲೆ ಇರಬೇಕು. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಉಸಿರನ್ನು ಹಿಡಿದುಕೊಳ್ಳಿ. ಇದಕ್ಕೆ ಕುಂಭಕ ಅಂತ ಕರಿತೇವೆ. ನಿಧಾನವಾಗಿ ಉಸಿರನ್ನು ಬಿಡಿ. ಇದನ್ನು 3ರಿಂದ 5 ಸಾರಿ ಪುನರಾವರ್ತಿಸಿ. ಚಿನ್ಮಯ ಮುದ್ರಾ. ಎರಡೂ ಕೈಗಳಿಂದ ಚಿನ್ಮಯ ಮುದ್ರಾವನ್ನು ಧರಿಸಿ ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಗಮನ ಹೃದಯದ ಮೇಲೆ ಇರಲಿ. ಇದನ್ನು ನಾವು ಥೊರಾಸಿಕ್ ಬ್ರೀದಿಂಗ್ ಅಂತ ಕರಿತೇವೆ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಸಾಮರ್ಥ್ಯಕ್ಕೆ ಅನುಸಾರವಾಗಿ ಉಸಿರನ್ನು ಹಿಡಿದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡಿ. ಇದನ್ನು 3ರಿಂದ 5 ಸಾರಿ ಪುನರಾವರ್ತಿಸಿ. ಆದಿಮುದ್ರಾ. ಎರಡೂ ಕೈಗಳಿಂದ ಆದಿಮುದ್ರಾ ಧರಿಸಿ ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಗಮನ ಶ್ವಾಸಕೋಶದ ಮೇಲಿನ ಭಾಗದ ಮೇಲೆ ಇರಲಿ. ಇದನ್ನು ನಾವು ಕ್ಲಾವಿಕ್ಯುಲರ್ ಬ್ರೀದಿಂಗ್ ಅಂತ ಕರಿತೇವೆ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಸಾಮರ್ಥ್ಯಕ್ಕೆ ಅನುಸಾರವಾಗಿ ಉಸಿರನ್ನ ಹಿಡಿದಿಟ್ಟುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಬಿಡಿ. ಇದನ್ನು 3ರಿಂದ 5 ಸಾರಿ ಪುನರಾವರ್ತಿಸಿ. ಕಪಾಲಭಾತಿ ಕ್ರಿಯೆ. ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನು ಮೂಳೆ ಮತ್ತು ಮುಖ ನೇರವಾಗಿರಲಿ. ಕಣ್ಣುಗಳನ್ನು ಮುಚ್ಚಿರಿ. ನಿಮ್ಮ ಗಮನವನ್ನು ಉಸಿರಾಟದ ಮೇಲೆ ಇಡಿ. ಎರಡೂ ಕೈಗಳು ಜ್ಞಾನ ಮುದ್ರೆಯಲ್ಲಿ ಮೊಣಕಾಲಿನ ಮೇಲೆ ಇರಲಿ. ಕಣ್ಣುಗಳನ್ನು ಮುಚ್ಚಿ 2ರಿಂದ 3 ಬಾರಿ ದೀರ್ಘವಾದ ಉಸಿರಾಟವನ್ನು ಮಾಡಿ. ಈಗ 1 ಸೆಕೆಂಡಿಗೆ 1 ಬಾರಿ ಅಥವಾ 1 ಸೆಕೆಂಡಿಗೆ 2 ಬಾರಿ ಉಸಿರನ್ನು ಒತ್ತಾಯಪೂರ್ವಕವಾಗಿ ನಾಸಿಕದ ಎರಡು ಹೊಳ್ಳೆಯಿಂದ ಹೊರಗೆ ತಳ್ಳಿ. ಉಸಿರನ್ನ ಹೊರಗೆ ತಳ್ಳುವಾಗ ನಿಮ್ಮ ಉದರದ ಭಾಗ ತಾನಾಗಿಯೇ ಒಳಗೆ ತಳ್ಳುತ್ತಾ ಹೋಗುತ್ತದೆ. ಉದರದ ಭಾಗ ಅಂದ್ರೆ ಹೊಟ್ಟೆಯ ಭಾಗ. ಈ ರೀತಿಯಾಗಿ 1 ಸೆಕೆಂಡ್ಗೆ 1 ಬಾರಿ ಅಥವಾ 1 ಸೆಕೆಂಡ್ಗೆ 2 ಬಾರಿ ಉಸಿರನ್ನ ಹೊರಗೆ ತಳ್ಳಿ. ಅಥವಾ ನೀವು 1 ನಿಮಿಷದಲ್ಲಿ 40ರಿಂದ 60 ಬಾರಿ ಕೂಡ ಉಸಿರನ್ನ ಹೊರಗೆ ತಳ್ಳಬಹುದು. ಒಂದು ಸುತ್ತು ಮುಗಿದ ನಂತರ 10ರಿಂದ 20 ಸೆಕೆಂಡ್ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ ಮತ್ತು ಎರಡನೇ ಸುತ್ತನ್ನ ಪ್ರಾರಂಭಿಸಿ. ಈ ರೀತಿಯಾಗಿ 3ರಿಂದ 4 ಸುತ್ತು ಕಪಾಲಭಾತಿ ಕ್ರಿಯೆಯನ್ನ ಮಾಡಿ. ಭಸ್ತ್ರಿಕಾ ಪ್ರಾಣಾಯಾಮ. ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನುಹುರಿ ಮತ್ತು ಮುಖ ನೇರವಾಗಿರಲಿ. ನಿಮ್ಮ ಗಮನ ಉಸಿರಾಟದ ಮೇಲೆ ಇರಲಿ. ಎರಡೂ ಕೈಗಳಿಂದ ಆದಿ ಮುದ್ರೆಯಲ್ಲಿ ಮುಷ್ಟಿಯನ್ನ ಕಟ್ಟಿ. ಈಗ ವೇಗವಾಗಿ 10ರಿಂದ 20 ಬಾರಿ ಉಸಿರಾಟದ ಪ್ರಕ್ರಿಯೆಯನ್ನ ಮಾಡಬೇಕು. ವೇಗವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನ ಮೇಲೆ ಎತ್ತಿ ಮುಷ್ಟಿಯನ್ನ ಬಿಡಿ. ವೇಗವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ಕೆಳಗೆ ಇಳಿಸಿ ಮುಷ್ಟಿಯನ್ನ ಕಟ್ಟಿ. ಈ ರೀತಿಯಾಗಿ ಉಸಿರಾಟದ ಪ್ರಕ್ರಿಯೆ 3 ಸಾರಿ ಪುನರಾವರ್ತನೆ ಮಾಡಿ. ಪ್ರತಿ ಸಾರಿ ಒಂದು ಸುತ್ತಿನಲ್ಲಿ 10ರಿಂದ 15 ಬಾರಿ ವೇಗವಾಗಿ ಉಸಿರಾಟದ ಪ್ರಕ್ರಿಯೆಯನ್ನ ಮಾಡಬೇಕು. ಪ್ರತಿ ಸುತ್ತಿನ ನಂತರ 10ರಿಂದ 20 ಸೆಕೆಂಡ್ ವಿಶ್ರಾಂತಿಯನ್ನ ಪಡೆದುಕೊಂಡು ನಂತರವೇ ನೀವು ಮುಂದಿನ ಅಭ್ಯಾಸವನ್ನ ಮುಂದುವರಿಸಬೇಕು. ಅನುಲೋಮ ವಿಲೋಮ ಪ್ರಾಣಾಯಾಮ ಅಥವಾ ನಾಡಿಶುದ್ಧಿ. ಮೊದಲು ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಂಡು ಕಣ್ಣುಗಳನ್ನು ಮುಚ್ಚಿರಿ. ಎಡಗೈಯನ್ನು ಜ್ಞಾನಮುದ್ರದಲ್ಲಿ ಎಡ ಮೊಣಕಾಲಿನ ಮೇಲೆ ಇಡಿ. ಬಲಗೈಯಿಂದ ವಿಷ್ಣು ಮುದ್ರೆಯನ್ನು ಧರಿಸಿಕೊಳ್ಳಿ. ಹೆಬ್ಬೆರಳಿನಿಂದ ಬಲನಾಸಿಕದ ಹೊಳ್ಳೆಯನ್ನ ಮುಚ್ಚಿಕೊಳ್ಳಿ. ಎಡನಾಸಿಕದ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಎಡನಾಸಿಕದ ಹೊಳ್ಳೆಯನ್ನು ಉಂಗುರದ ಬೆರಳಿನಿಂದ ಮುಚ್ಚಿ ನಂತರ ಬಲನಾಸಿಕದ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೆ ಬಲನಾಸಿಕದ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಬಲನಾಸಿಕದ ಹೊಳ್ಳೆಯನ್ನು ಹೆಬ್ಬೆರಳಿನಿಂದ ಮುಚ್ಚಿ ಎಡನಾಸಿಕದ ಹೊಳ್ಳೆಯಿಂದ ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಈ ರೀತಿಯಾಗಿ ಉಸಿರಾಟದ ಪ್ರಕ್ರಿಯೆ ಮಾಡಿದಾಗ ಒಂದು ಸುತ್ತು ಪೂರ್ಣಗೊಳ್ಳುತ್ತದೆ. ಈ ರೀತಿಯಾಗಿ 9 ಸಾರಿ ಪುನರಾವರ್ತಿಸಿರಿ. ಬ್ರಾಹ್ಮರಿ ಪ್ರಾಣಾಯಾಮ. ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ಎರಡೂ ಕೈಗಳಿಂದ ಷಣ್ಮುಖ ಮುದ್ರೆಯನ್ನ ಧರಿಸಿಕೊಳ್ಳಿ. ನಿಧಾನವಾಗಿ ಮೂಗಿನಿಂದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉಸಿರನ್ನ ತಡೆಹಿಡಿಯಿರಿ. ದುಂಬಿಯ ನಾದದಂತೆ ನಾದ ಮಾಡುತ್ತಾ ಉಸಿರನ್ನು ಹೊರಗೆ ಬಿಡಿ. ಇದೇ ರೀತಿಯಾಗಿ 9 ಸಾರಿ ಪುನರಾವರ್ತಿಸಿ. ನಾದಾನುಸಂಧಾನ. ಮೊದಲು ಯಾವುದೇ ಧ್ಯಾನಾತ್ಮಕ ಆಸನದಲ್ಲಿ ಅಥವಾ ವಜ್ರಾಸನದಲ್ಲಿ ನೇರವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನುಹುರಿ ಮತ್ತು ಮುಖ ನೇರವಾಗಿರಲಿ. ಕಣ್ಣುಗಳನ್ನು ಮುಚ್ಚಿ. ನಿಮ್ಮ ಗಮನವನ್ನು ನಿಮ್ಮ ಉಸಿರಾಟದ ಮೇಲೆ ಇಡಿ. ಎರಡೂ ಕೈಗಳಿಂದ ಚಿನ್ ಮುದ್ರೆಯನ್ನು ಧರಿಸಿಕೊಂಡು ಅಂಗೈಯನ್ನು ಕೆಳಮುಖವಾಗಿ ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಗಮನ ಅನಾಹತ ಚಕ್ರ ಅಂದರೆ ಹೃದಯದ ಮೇಲೆ ಕೇಂದ್ರೀಕರಿಸಿ. ನಾಸಿಕದಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ಅಕಾರನಾದವನ್ನು ಮಾಡುತ್ತಾ ಬಾಯಿಯ ಮೂಲಕ ಉಸಿರನ್ನು ಹೊರಗೆ ಬಿಡಿ. ಇದನ್ನು 5ರಿಂದ 9 ಸುತ್ತುಗಳಿಗೆ ಪುನರಾವರ್ತಿಸಿ. ಎರಡೂ ಕೈಗಳಿಂದ ಚಿನ್ಮಯ ಮುದ್ರೆಯನ್ನು ಧರಿಸಿಕೊಳ್ಳಿ. ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಗಮನವನ್ನು ವಿಶುದ್ಧಿ ಚಕ್ರ ಅಂದರೆ ಕಂಠದ ಮೇಲೆ ಕೇಂದ್ರೀಕರಿಸಿ. ನಾಸಿಕದಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ಉಕಾರನಾದವನ್ನು ಮಾಡುತ್ತಾ ಬಾಯಿಯ ಮೂಲಕ ಉಸಿರನ್ನು ಹೊರಗೆ ಬಿಡಿ. 5ರಿಂದ 9 ಸುತ್ತುಗಳಿಗೆ ಇದನ್ನು ಪುನರಾವರ್ತಿಸಿ.
ಈಗ ಎರಡೂ ಕೈಗಳಿಂದ ಆದಿಮುದ್ರೆಯನ್ನು ಧರಿಸಿಕೊಳ್ಳಿ. ಅಂಗೈಯನ್ನು ಕೆಳಮುಖವಾಗಿ ಮೊಣಕಾಲಿನ ಮೇಲೆ ಇಡಿ. ನಿಮ್ಮ ಗಮನವನ್ನು ಆಜ್ಞಾಚಕ್ರ ಅಂದರೆ ಎರಡೂ ಹುಬ್ಬಿನ ಮಧ್ಯೆ ಕೇಂದ್ರೀಕರಿಸಿ. ನಾಸಿಕದಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ಮಕಾರನಾದವನ್ನು ಮಾಡುತ್ತಾ ಬಾಯಿಯ ಮೂಲಕ ಉಸಿರನ್ನು ಹೊರಗೆ ಬಿಡಿ. ಇದನ್ನು 5ರಿಂದ 9 ಸುತ್ತುಗಳಿಗೆ ಪುನರಾವರ್ತಿಸಿ. ಎರಡೂ ಕೈಗಳಿಂದ ಬ್ರಹ್ಮಮುದ್ರಾ ಧರಿಸಿಕೊಂಡು ತೊಡೆಯ ಮೇಲೆ ಇಡಿ. ನಿಮ್ಮ ಗಮನವನ್ನು ಸಹಸ್ರಾರ ಚಕ್ರ ಅಂದರೆ ತಲೆಯ ಮೇಲ್ಭಾಗದ ಮೇಲೆ ಕೇಂದ್ರೀಕರಿಸಿ. ನಾಸಿಕದಿಂದ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉಸಿರನ್ನು ಹಿಡಿದಿಟ್ಟುಕೊಳ್ಳಿ. ಓಂಕಾರನಾದವನ್ನು ಮಾಡುತ್ತಾ ಬಾಯಿಯ ಮೂಲಕ ಉಸಿರನ್ನು ಹೊರಗೆ ಬಿಡಿ. ಇದನ್ನು ಕೂಡ 5ರಿಂದ 9 ಸುತ್ತುಗಳಿಗೆ ಪುನರಾವರ್ತಿಸಿ. ಧ್ಯಾನ. ನಿಮ್ಮ ಶರೀರವನ್ನು ಸಂಪೂರ್ಣವಾಗಿ ಸಡಿಲಗೊಳಿಸಿ. ಧ್ಯಾನವೆಂದರೆ ಆಳವಾದ ವಿಶ್ರಾಂತಿ ಕೊಡುವ ವಿಧಾನ. ಸಂಪೂರ್ಣ ಗಮನ ನಿಮ್ಮ ಉಸಿರಾಟದ ಮೇಲೆ ಇರಲಿ. ಎರಡೂ ಕೈಗಳು ಜ್ಞಾನ ಮುದ್ರೆಯಲ್ಲಿ ಮೊಣಕಾಲಿನ ಮೇಲೆ ಇರಲಿ. ಸಹಜವಾದ ಉಸಿರಾಟದೊಂದಿಗೆ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿರಿ. ಧ್ಯಾನದಿಂದ ಒತ್ತಡ, ಆತಂಕ, ಭಯ, ಚಿಂತೆ, ನಿರಾಶೆಯಂತಹ ಮಾನಸಿಕ ರೋಗಗಳನ್ನು ದೂರ ಮಾಡಬಹುದು. ಧ್ಯಾನದಿಂದ ಉತ್ತಮ ನಿದ್ದೆ, ಸಕಾರಾತ್ಮಕ ಯೋಚನೆ ಮತ್ತು ನಕಾರಾತ್ಮಕ ಭಾವನೆಗಳ ಮೇಲೆ ಹಿಡಿತವನ್ನು ಸಾಧಿಸಬಹುದು. ಹಾಗಾಗಿ 10ರಿಂದ 15 ನಿಮಿಷ ಪ್ರತಿನಿತ್ಯ ತಪ್ಪದೇ ಧ್ಯಾನ ಮಾಡಬೇಕು. ಮಾನಸಿಕ ಸ್ವಾಸ್ಥ್ಯಕ್ಕಾಗಿ ಧ್ಯಾನವು ಚಿಕಿತ್ಸಾ ಮಾರ್ಗವಾಗಿದೆ. ಈಗ ನಾವು ಶಾಂತರಾಗಿ 5 ನಿಮಿಷಗಳ ಕಾಲ ಧ್ಯಾನದಲ್ಲಿ ಕುಳಿತುಕೊಳ್ಳೋಣ. ಶಾಂತಿ ಮಂತ್ರದೊಂದಿಗೆ ಯೋಗಾಭ್ಯಾಸವನ್ನ ಮುಕ್ತಾಯಗೊಳಿಸಿ.
सर्वे भवन्तु सुखिनः, सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्। हरि हरि सर्वे भवन्तु सुखिनः, सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्।
ಶಾಂತಿ ಶಾಂತಿ ಶಾಂತಿ.